ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 96. ಡ್ಯಾಡ್, ಆ ಕೇಶವ್ ಮತ್ತು ಶಿವನಿಗೆ ನೀವು ಏನಾದರೂ ಮಾಡಲೇಬೇಕು. ನಾವು ಎಲ್ಲೇ ಇದ್ದರೂ ಬಂದು ತೊಂದರೆ ಕೊಡ್ತಾರೆ. ಮುಂಬೈ ಆಗಿದ್ರೆ ಇಷ್ಟೊತ್ತಿಗೆ ಅವ್ರ ಹೆಣ ಬೀಳಿಸಿರ್ತಿದ್ದೆ. ಪ್ಲೀಸ್ ಡ್ಯಾಡ್, ನನ್ನನ್ನು ಅಲ್ಲೇ ಕಳಿಸ್ಬಿಡಿ ಮತ್ತೆ. ನಾನು ಕ್ಷೀರ ಅಲ್ಲೇ ಬಿಸ್ನೆಸ್ ಹ್ಯಾಂಡಲ್ ಮಾಡ್ತೀವಿ ಎಂದ ಶಾನ್ ಎದುರಿಗೆ ಕುಳಿತಿದ್ದ ತನ್ನ ತಂದೆ ರಣದೇವನಿಗೆ. ಅಲ್ಲಿಗೆ ಹೋದರೆ ಅವರು ನಿನ್ನ ಹೆಣ ಬೀಳಿಸ್ತಾರೆ ಎಂದ ರಣದೇವ್ ಕೊಂಚ ಕೋಪದಿಂದ. ಶಾನ್ ಮಾತನಾಡಲಿಲ್ಲ. ಅವರಿಬ್ಬರು ಒಂದು ಜೀವ ಎರಡು ದೇಹ ಇದ್ದಾಗೆ. ಅವರನ್ನು ಅಷ್ಟು ಸುಲಭವಾಗಿ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಒಬ್ಬನ ಮಾಹಿತಿ ಇನ್ನೊಬ್ಬನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಎಲ್ಲೇ ಸಿಕ್ಕರೂ ನೀನು ಮಾತಾಡೋದಕ್ಕೆ ಹೋಗಬೇಡ. ಅವರನ್ನು ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ ಎಂದ ರಣದೇವ್ ಅಲ್ಲಿಂದ ಎದ್ದು ಹೋದ. ಅವರನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನೇ ಆ ಕೆಲಸ ಮಾಡಿ ತೋರಿಸ್ತೀನಿ ನಿಮಗೆ. ಅವರಿಬ್ಬರಲ್ಲಿ ಒಬ್ಬರಿಗೆ ಒಂದು ಗತಿ ಕಾಣಿಸ್ತೀನಿ ಎಂದ ಶಾನ್ ನಿಂತಲ್ಲಿಯೇ. ಅತಿ ಕೋಪ ಬಂದಿತ್ತವನಿಗೆ ಕೇಶವನ ಮೇಲೆ. ಜನರ ನಡುವೆ ಅವಮಾನವಾಗಿತ್ತು. ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಕೇಳಿದಳು ಕ್ಷೀರ. ಹೇಳ್ತೀನಿ, ನನಗೆ ನಿನ್ನ ಸಹಾಯ ಬೇಕು ಅದಕ್ಕೆ ಎಂದವ ಅವಳ ಸೊಂಟ ಬಳಸಿ ನಡೆದ ಹೊರಗೆ. ಸರ್, ಸಂಜೆ ನೀವು ಕಾಲ್ ಮಾಡಿದಾಗ ನಾನು ಕೆಲಸದಲ್ಲಿದ್ದೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ನಾಳೆ ಬೆಳಗ್ಗೆ ಹೋಗೋಣ, ಆಮೇಲೆ ನಾನು ಸ್ಟೇಷನಿಗೆ ಹೋಗ್ತೀನಿ ಎಂದ ಶಿವ ರಾಯರ ಮುಂದೆ ಕುಳಿತಿದ್ದ ಅವರ ಕೋಣೆಯಲ್ಲಿ. ಶಕ್ತಿಗೆ ಉಡುಗೊರೆ ತರಲು ಕರೆಯುವೆ ಎಂದಿದ್ದರಲ್ಲವೇ? ಅವರು ಕರೆ ಮಾಡಿದಾಗ ಶಿವ ಕೆಲಸದಲ್ಲಿದ್ದ. ಹಾಗೇ ಆಗಲಿ ಶಿವ, ನನಗೇನು ಬೇಸರ ಇಲ್ಲ ಎಂದಾಗ ಶಕ್ತಿ ಕೋಣೆಯ ಒಳ ಬಂದಳು. ಟ್ಯಾಬ್ಲೆಟ್ ತಗೊಂಡಿದ್ದೀರಾ ಅಪ್ಪ ಕೇಳಿದಳು ರಾಯರನ್ನು ನೋಡುತ್ತಾ. ಹಾಂ ಶಕ್ತಿ, ತಗೊಂಡಿದ್ದೀನಿ. ಶಿವ ಕೊಟ್ಟ ಈಗ ತಾನೆ. ಸರಿಯಪ್ಪ, ಗುಡ್ ನೈಟ್ ಎಂದವಳು ಕೋಣೆಯ ಹೊರಗೆ ಹೋಗಲು ತಿರುಗಿದಳಷ್ಟೇ. ಬಾ ಶಕ್ತಿ, ಕುತ್ಕೋ, ಮಾತಾಡೋಣ ಕರೆದ ಶಿವ. ಅಪ್ಪ ಬೇಗ ಮಲಗಿ, ಗುಡ್ ನೈಟ್ ಎಂದವಳು ಅವನ ಮಾತಿಗೆ ಲಕ್ಷ್ಯ ಕೊಡದೆ ನಡೆದೇ ಬಿಟ್ಟಳು ಹೊರಗೆ. ಶಿವ ರಾಯರ ಮುಖ ನೋಡಿದ ಸೋತವರಂತೆ. ಅವನ ಪೆಚ್ಚು ಮೋರೆಗೆ ನಕ್ಕ ರಾಯರು ನಿಮ್ಮಿಬ್ಬರಿಗೆ ಬಿಟ್ಟಿದ್ದು ಎಂದರು. ಶಕ್ತಿ ಸರ್ ಅವಳು ಎಂದ ತಮಾಷೆಯಾಗಿ. ಹೌದು, ಅವಳಿಗೆ ನೀನೇನು ಉಡುಗೊರೆ ಕೊಡಬೇಕು ಅಂದ್ಕೊಂಡಿದ್ಯಾ? ನನ್ನ ಉಡುಗೊರೆ ಬೇರೆಯೇ ಇದೆ ಬಿಡಿ ಸರ್, ನೀವು ಮಲ್ಕೊಳ್ಳಿ, ಗುಡ್ ನೈಟ್ ಎಂದವ ಕೋಣೆಯತ್ತ ನಡೆದ. ಅವಳಿಗಿನ್ನೂ ಕೋಪವಲ್ಲವೇ ಇವನ ಮೇಲೆ? ಅವ ಬಂದು ಮುಂದೆ ನಿಂತರೂ ಮಾತನಾಡದೆ ಅವನತ್ತ ನೋಡದೆ ತನ್ನ ಕೈಯಲ್ಲಿನ ಫೋನ್ ನೋಡುತ್ತಾ ನಿಂತಿದ್ದಳು. ಯಾವುದೋ ಆಫೀಸಿನ ಮೆಸೇಜ್ ಬಂದಿತ್ತು. ಅದನ್ನೇ ನೋಡುತ್ತಿದ್ದವಳನ್ನು ದಿಟ್ಟಿಸಿದವ ಅವಳ ಅಪ್ಪಣೆಗೆ ಕಾಯದೆ ಅವಳ ಸೊಂಟ ಬಳಸಿ ತನ್ನತ್ತ ಎಳೆದುಕೊಂಡ ತಕ್ಷಣ. ಅಮ್ಮ ಎಂದು ಬೆಚ್ಚಿದ ಶಕ್ತಿ ಅವನ ಭುಜ ಹಿಡಿದಳು ಬಿಗಿಯಾಗಿ. ನಾನಿದ್ದೀನಲ್ಲ, ಯಾಕೆ ಹೆದರ್ತಿದ್ಯಾ ಸಪ್ಲೈಯರ್ ಹೆಂಡ್ತಿ ಎಂದ ಅವಳ ತುಟಿಯತ್ತ ಬಾಗಿ. ಬಿಡು ನನ್ನನ್ನು ಎಂದಳು ಅವನಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಾ. ಆಸ್ಪತ್ರೆಯಲ್ಲಿ ಏನೋ ದೊಡ್ಡದಾಗಿ ಮಾತಾಡ್ತಿದ್ದೆ, ನಿಂದೇ ಆಸ್ಪತ್ರೆ ಅಂತ ಅಲ್ವಾ? ಈಗ ಮಾತಾಡೋ ಹಾಗೆ ನೋಡ್ತೀನಿ ಎಂದ ಅವಳ ಹಿಡಿತ ಬಿಗಿ ಮಾಡಿ. ಇದು ನನ್ನದೇ ಮನೆ ಎಂದಳು ಅವನನ್ನು ನೋಡದೆ ಮುಖ ತಿರುಗಿಸಿ. ಹಾಂ, ಈ ಮನೆ ನಿಂದೇ, ಆದರೆ ನೀನು ನನ್ನವಳು ಅಂದಮೇಲೆ ನಿಂದೆಲ್ಲ ನಂದೇ ಎಂದ ಅವಳ ಕೆನ್ನೆಗೆ ತಕ್ಷಣ ಮುತ್ತಿಟ್ಟು. ಬಿಡು ಶಿವ, ನನಗೆ ಇದೆಲ್ಲ ಇಷ್ಟ ಇಲ್ಲ ನೋಡು, ಮೊದಲೇ ಸುಸ್ತಾಗಿದೆ, ಮಲಗಬೇಕು ನಾನು ಎಂದಳು ಅವನ ಹಿಡಿತದಲ್ಲಿ ಒದ್ದಾಡುತ್ತಾ.
ಸುಸ್ತಾಗಿದೆಯಾ? ಯಾಕೆ? ಮೈಕೈ ನೋವಾ ಅಥವಾ ಸೊಂಟ ನೋವಾ? ಸೊಂಟ ನೋವಾದರೆ ಮದ್ದು ನನಗೆ ಗೊತ್ತು ಎಂದ ತನ್ನ ಕೈಗಳನ್ನು ಅವಳ ಸೊಂಟದತ್ತ ಸರಿಸಿ. ನನಗೆ ಏನೂ ಬೇಕಿಲ್ಲ, ಬಿಡು ನನ್ನ ಎಂದವಳು ಇನ್ನೂ ಒದ್ದಾಡುತ್ತಲೇ ಇದ್ದಳು. ಅವ ಸುಮ್ಮನಿದ್ದ ಅವಳೇ ಬಿಡಿಸಿಕೊಳ್ಳಲೆಂದು. ಆಗೋದಿಲ್ಲ ಅಂದಮೇಲೆ ಯಾಕೆ ಈ ಗುದ್ದಾಟ? ಪ್ರೀತಿಯಿಂದ ಕೇಳಿದ. ನೀನೇ ಅಲ್ವಾ ಈ ಜಗಳ ಎಲ್ಲ ಶುರು ಮಾಡಿದ್ದು ಎಂದವಳು ಈಗ ಮಾತು ಶುರು ಮಾಡಿದಳು. ಸಾರಿ ಶಕ್ತಿ, ಬಿಡು ಈ ಕೋಪನ ಎಂದ ಅವಳನ್ನು ಬಿಟ್ಟು ತನ್ನ ಕಿವಿ ಹಿಡಿದು. ನಿನಗೆ ಕೋಪ ಬಂದಾಗ ನಾವೆಲ್ಲ ಸುಮ್ಮನಿದ್ದು ಬಿಡಬೇಕು. ಅದೇ ನಮ್ಮ ಕೋಪ ನಿನಗೆ ಲೆಕ್ಕಕ್ಕೆ ಇಲ್ಲ ಅಲ್ವಾ? ನಾವಾದರೆ ನೀನು ಹೇಳಿದ ತಕ್ಷಣ ಕೋಪ ಬಿಟ್ಬಿಡಬೇಕು. ನಮ್ಮ ಕೋಪ ನಿನಗೆ ಕಣ್ಣಿಗೆ ಕಾಣದು. ಕೋಪ ಮಾಡ್ಕೊಂಡಾಗ ಎದುರಿಗೆ ಇರೋರು ನಮ್ಮನ್ನು ಬೇಡ್ತಾರೆ, ನಾವು ಅವ್ರ ಮಾತಿಗೆ ಲಕ್ಷ್ಯನೂ ಕೊಡೋದಿಲ್ಲ. ಆಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಈಗ ನಿನಗೆ ಅರ್ಥ ಆಗಿರಬೇಕಲ್ಲ. ನೀನು ಕೋಪ ಮಾಡ್ಕೊಂಡಾಗ ನಾನಷ್ಟೇ ಅಲ್ಲ, ಎಲ್ಲರೂ ನಿನ್ನನ್ನು ತಣ್ಣಗೆ ಮಾಡೋದ್ರಲ್ಲೇ ಇರ್ತಾರೆ. ಆಗ ನೀನು ನಿನ್ನ ಮಾತನ್ನೇ ಮುಂದಿಡ್ತೀಯ, ಕಣ್ಣಲ್ಲೇ ಎಲ್ಲರನ್ನೂ ಹೆದರಿಸ್ಬಿಡ್ತೀಯ. ಅವ್ರ ಮನಸ್ಸಿಗೆ ಹೇಗೆ ಅನಿಸುತ್ತೆ ಅನ್ನೋದು ಈಗ ನಿನಗೆ ಗೊತ್ತಾಯ್ತಾ? ಅವನನ್ನೇ ನೋಡುತ್ತಾ ಬಿಡದೆ ಮಾತನಾಡಿದಳು. ಓ, ನನಗೆ ಬುದ್ಧಿ ಕಲಿಸೋ ಪ್ರಯತ್ನನಾ ಇದು? ತೀಕ್ಷ್ಣವಾಗಿ ಅವಳನ್ನೇ ನೋಡಿದ. ಹಾಗೆ ಅನ್ಕೋ. ಯಾಕೆ ನೀನು ನನಗೆ ಹಠ ಅಂದರೆ ಏನು ಅಂತ ತೋರಿಸಿಲ್ವಾ? ನನಗೆ ಹಠ ಇದೆ, ನಾನು ಒಪ್ಕೋತೀನಿ. ಆದರೆ ಯಾವತ್ತೂ ಬೇಡವಾಗಿದ್ದಕ್ಕೆ ಹಠ ಮಾಡೋದಿಲ್ವಲ್ಲ ನಾನು. ಅಂದರೆ ನಾನು ಬೇಡವಾಗಿದ್ದಕ್ಕೆ ಹಠ ಮಾಡ್ತೀನಿ ಅಂತಾನ? ಹೌದು. ಕೋಪನ ಎಷ್ಟು ದಿನ ಅಂತ ಇಟ್ಕೋತೀಯ? ನಿನ್ನ ಕೋಪದಿಂದನೇ ಅಲ್ವಾ ತಪ್ಪೇ ಇಲ್ದಿರೋ ನಿನ್ನ ತಾಯಿ ಇಷ್ಟು ವರ್ಷ ನಿನ್ನಿಂದ ದೂರ ಇದ್ದು ನೋವು ಅನುಭವಿಸಿದ್ದು. ಈಗ ಅದೇ ಕೋಪ ಇಟ್ಕೊಂಡು ಮಾವನ್ನು ದೂರ ಇಟ್ಟಿದೀಯ. ಮಾತು ಎಲ್ಲಿಂದ ಎಲ್ಲಿಗೋ ಹೋಗ್ತಿದೆ ಶಕ್ತಿ. ವಾದ ಬೇಡ, ಮಲಗು ಗಟ್ಟಿಯಾಗಿ ಎಂದವ ಮಂಚದತ್ತ ಬಂದ. ಇದನ್ನೇ ನಾನು ಬೇಡ ಅಂದಿದ್ದು. ನೋಡು, ಮಾತಾಡೋದ್ರಿಂದ ತಪ್ಪಿಸ್ಕೊಂಡು ಕೋಪ ಮಾಡ್ಕೊಂಡು ಹೋಗ್ತಿದೀಯ. ಕೆಲಸದಲ್ಲಿ ನಿರ್ಧಾರ ತಗೊಳ್ಳೋದ್ರಲ್ಲಿ ಇರೋ ನಿನ್ನ ತಿಳುವಳಿಕೆ, ಚಾಣಾಕ್ಷತನ ಯಾಕೆ Family ವಿಷಯದಲ್ಲಿ ಇಲ್ಲ? ಅಂದರೆ ನಿನಗೆ Family ಮೇಲೆ ಕಾಳಜಿ ಇಲ್ಲ ಅಂತ ಅಲ್ಲ, ಕಾಳಜಿ ಮಾಡ್ತೀಯಾ, ಎಲ್ಲರನ್ನೂ ಅರ್ಥ ಮಾಡ್ಕೋತೀಯ, ಎಲ್ರಿಗೂ ನೀನೇ ಬೇಕು. ಆದರೆ ಕೋಪ ಬಂದಾಗ ನಿನಗೆ ನಿನ್ನ ಮಾತೇ ನಡಿಬೇಕು. ಕೋಪ ಮಾಡಿಕೊಂಡು ಕೇಶವನ ಮನೆಗೆ ಹೋಗ್ಬಿಡ್ತೀಯ, ಮುಗೀತು. ಅಲ್ಲಿ ನಿನಗೆ ಹೇಳೋದಕ್ಕೆ ಕೇಶವ ಇದ್ದಾನೆ, ನನಗೆ ಯಾರಿದ್ದಾರೆ ಶಿವ ಇಲ್ಲಿ? ಎಂದ ಮಾತಿಗೆ ಶಿವ ಶಕ್ತಿಯನ್ನೇ ನೋಡಿದ ನಿಂತಲ್ಲಿಯೇ. ನನಗೆ ಒಳ್ಳೆ ಸ್ನೇಹಿತ, ಸಂಗಾತಿ ಅಂತ ಇರೋದು ನೀನೊಬ್ಬನೇ ಶಿವ. ನೀನೇ ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಮಾತಾಡಿದರೆ ನಾನು ಯಾರ ಹತ್ರ ಹೇಳ್ಕೋಬೇಕು ನನ್ನ ನೋವನ್ನು ಎಂದವಳು ಅವನ ಮುಂದೆ ಬಂದು ನಿಂತಳು. ಕಣ್ಣಲ್ಲಿ ನೀರು ತುಂಬಿದ್ದವು. ಅವನಿಗೆ ಮಾತೇ ಇರಲಿಲ್ಲ ಮಾತನಾಡಲು. ಅಪ್ಪನಿಂದ ದೂರ ಇದ್ದಿದ್ದರೆ ನೋವು ಗೊತ್ತಾಗ್ತಿತ್ತು ಅಂದೆ ಅಲ್ವಾ? ನಾನು ನನ್ನ ತಾಯಿ ಇಲ್ದೇ ಬೆಳೆದಿರೋದು ಶಿವ. ನನಗೂ ಹೆತ್ತವರನ್ನು ಕಳ್ಕೊಂಡಿರೋ ನೋವು ಗೊತ್ತಿದೆ. ಇನ್ನೂ ಅತ್ತೆ ಮತ್ತೆ ನಿನ್ನ ಮಧ್ಯೆ ಬರಬೇಡ ಅಂತ ಹೇಳಿದೆ ಅಲ್ವಾ? ಒಂದು ಮಾತು ನೆನಪು ಮಾಡ್ತೀನಿ ನಿನಗೆ. ನಮ್ಮ ಮದುವೆ ಆಗೋದಕ್ಕೂ ಮೊದಲು ನಾನೇ ಅಂದಿದ್ದೆ ನಿನಗೆ, ನನ್ನ ಅಪ್ಪನ ಮಧ್ಯೆ ಬರಬೇಡ ಅಂತ. ಆದರೂ ನೀನು ಅಪ್ಪನಿಗೋಸ್ಕರ ಮನೆಗೆ ಬರ್ತಿದ್ದೆ. ಈಗ ನಾನು ಅತ್ತೆ ಖುಷಿಗೋಸ್ಕರನೇ ಎಲ್ಲನೂ ಮಾಡಿದ್ದು. ನಿನ್ನಿಂದ ಇಷ್ಟು ವರ್ಷ ದೂರ ಇದ್ದು ತುಂಬ ನೋವು ಅನುಭವಿಸಿದ್ದಾರೆ ಅವರು. ಕೋಪದಲ್ಲಿ ಆಗ ನಾನು ಮಾತಾಡಿ ನಿನಗೆ ನೋವು ಕೊಡ್ತಿದ್ದೆ. ಅದು ನಮ್ಮಿಬ್ಬರ ವಿಷಯ ಆಗಿತ್ತು. ಈಗ ನಮ್ಮಿಬ್ಬರ Family ಒಂದೇ ಶಿವ. Family ವಿಷಯದಲ್ಲಿ ಇಬ್ಬರ ಮಾತು ಒಂದೇ ಆಗಿರಬೇಕು. ನೀನು ಬೇರೆ ನಾನು ಬೇರೆ ಅನ್ನೋಕ್ಕಾಗೋದಿಲ್ಲ. ಅವಳ ಧ್ವನಿ ಸಣ್ಣದಾಗಿತ್ತು. ಅವನಿಂದ ದೂರ ಇದ್ದವಳಲ್ಲ, ಬೆಳಗ್ಗೆಯಿಂದ ಕಷ್ಟಪಟ್ಟು ಅವನಿಗೆ ತನ್ನ ಹಠ ತೋರಿಸಿದ್ದಳು ಬೇಕೆಂದೇ. ಈಗ ಅದರ ಕಾರಣ ಹೇಳಿದ್ದಳು. ಹಠ ಸೋತಿತ್ತು, ದುಃಖ ಒತ್ತರಿಸಿತ್ತು.
ನನ್ನ ಸೊಕ್ಕಿನ ಕೋಳಿಮರಿ ಗಟ್ಟಿ ಅನ್ಕೊಂಡಿದ್ದೆ. ಇಷ್ಟೊಂದು ಸೋತು ಮಾತಾಡ್ತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ ಅವನೆಂದಾಗ ಅವನೆದೆಗೊರಗಿ ಬಿಟ್ಟಳು ಅಳುತ್ತ. ಅವಳ ತೋಳು ಬಳಸಿದ ಅವ. I love you Shiva, please ನನ್ನಿಂದ ದೂರ ಇರಬೇಡ ನೀನು ಎಂದಳು ಅವನೆದೆಯ ಮೇಲಿನ ಅಂಗಿ ಕಿವುಚಿ ಹಿಡಿದು. ನಾನೆಲ್ಲಿ ದೂರ ಇದ್ದೆ, ನೀನೇ ದೂರ ಇದ್ದೆ ನನ್ನಿಂದ. ಕೇಶುನ ಮನೆಗೆ ಓಡೋದು ಯಾರು ಇಲ್ಲಿ ನನ್ನೊಬ್ಬಳನ್ನೇ ಬಿಟ್ಟು ಎಂದಳು ಅವನೆದೆಗೊಂದು ಗುದ್ದಿ. ಸಾರಿ ಎಂದವ ಅವಳ ನೆತ್ತಿಗೆ ತುಟಿ ಒತ್ತಿದ. ಇನ್ಮೇಲಿಂದ ನೀನು ಹಾಗೆಲ್ಲ ಕೋಪ ಮಾಡ್ಕೊಂಡು ಹೋಗೋ ಹಾಗಿಲ್ಲ. ಏನೇ ಸಮಸ್ಯೆ ಬಂದರೂ ನಮ್ಮಿಬ್ಬರ ಇಷ್ಟ ವಿರುದ್ಧ ಆಗಿದ್ರೂ ಇಬ್ಬರೂ ಕುತ್ಕೊಂಡು ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತೀವಿ, ಮಾತಿದು ಎಂದಳು ಅವನಿಂದ ಸರಿದು ತನ್ನ ಅಂಗೈ ಚಾಚಿ. ಹಾಗೆ ನೀನು ನನಗೆ ಕೋಪ ಬಂದಾಗ ಹಠ ಮಾಡೋ ಹಾಗಿಲ್ಲ. ನೀನೇ ಹೇಳ್ದಾಗೆ ಇಬ್ಬರೂ ನಿರ್ಧಾರ ತಗೋತೀವಿ ಎಂದ ಅವಳ ಅಂಗೈ ಮೇಲೆ ತನ್ನ ಕೈ ಇಟ್ಟು. Thank you ಎಂದವಳು ಅವನನ್ನು ಅಪ್ಪಿದಳು. ಈ ಅಳೋದನ್ನ ನಿಲ್ಲಿಸು ಮೊದಲು. ಶಕ್ತಿ ಕಣ್ಣಲ್ಲಿ ಕೋಪನೇ ಚಂದ, ಕಣ್ಣೀರಲ್ಲ ಎಂದ ಪ್ರೀತಿಯಿಂದ ಅವಳ ತಲೆ ಸವರುತ್ತ. ನನ್ನ ಬರ್ತಡೇಗೆ ಏನು ಗಿಫ್ಟ್ ಕೊಡ್ತಿದೀಯಾ? ಅವನಿಂದ ಸರಿದು ಅವನನ್ನೇ ನೋಡುತ್ತಾ ಕೇಳಿದಳು ಎಲ್ಲ ಮರೆತು. ಅವಳ ನೋವಿಗೆ ಅವನ ಪ್ರೀತಿಯೇ ಮದ್ದು. ಬೇಸರವಾದಾಗ ಅಳುತ್ತ ಕೂರುವ ಹೆಣ್ಣಲ್ಲವಲ್ಲ ಇವಳು. ಅವನ ಪ್ರೀತಿಗೆ ನಗು ಕ್ಷಣದಲ್ಲಿ ಮೂಡಿತ್ತು ಅವಳ ತುಟಿಗಳಲ್ಲಿ. ನಿನ್ನ ಬರ್ತಡೇನಾ? ಯಾವಾಗ? ಗೊತ್ತಿಲ್ಲದವರಂತೆ ಕೇಳಿದವ ಮಂಚದತ್ತ ಬಂದು ಮಲಗಿದ. ನಾಟಕ ಮಾಡಬೇಡ, ನನಗೆ ಸುಮತಿ ಆಂಟಿ ಹೇಳಿದ್ದಾರೆ ಬರ್ತಡೇ ಇರೋದಕ್ಕೆ ಉಳ್ಕೊಂಡಿದ್ದೀವಿ ಅಂತ ಎಂದಳು ಅವನ ಪಕ್ಕದಲ್ಲಿ ಮಲಗಿ. ಎಲ್ಲ ಗೊತ್ತಿದೆ ಹಾಗಾದರೆ? ಹಾಂ, ಹೇಳು ಈಗ ಏನು ಗಿಫ್ಟ್ ಕೊಡ್ತೀಯಾ? ಕೇಳಿ ತಗೋತಾರೇನೋ ಉಡುಗೊರೆನ ಎಂದವ ತನ್ನ ತಲೆಗೆ ಕೈಯಿಟ್ಟು ಅವಳನ್ನೇ ನೋಡಿದ. ಹೌದು, ನಾನು ಕೊಡೋ ಗಿಫ್ಟ್ ನಿನಗೆ ಇಷ್ಟ ಆಗುತ್ತೋ ಇಲ್ವೋ? ಆಸೆಯಿಂದ ಸೀರೆ ಕೊಡಿಸಿದ್ನಲ್ಲ ನಿನ್ನ ಬರ್ತಡೇಗೆ, ಅದನ್ನು ಉಟ್ಕೊಳ್ಳದೆ ಕಸದ ತೊಟ್ಟಿಗೆ ಹಾಕ್ದವಳು ನೀನು. ಅದು ಆಗ, ಈಗ ನನಗೆ ಗಿಫ್ಟ್ ಬೇಕು ಎಂದಳು ಅವನೆದೆಯ ಮೇಲಿನ ಅಂಗಿಯ ಜೊತೆ ಆಟವಾಡುತ್ತಾ. ಗಿಫ್ಟ್ ಅಂದರೆ ಕೈಗೆ ಕೊಡಬೇಕಾ? ಬೇರೆ ಏನು ಸರ್ಪ್ರೈಸ್ ಇರಬಾರ್ದಾ? ಕೇಳಿದವ ಅವಳಿಗೆ ಸುಳಿವು ಕೊಡುತ್ತಿದ್ದನಷ್ಟೇ. ಅವ ಯೋಚಿಸಿಯೇ ಬಿಟ್ಟಿದ್ದ ಅವಳ ಉಡುಗೊರೆಯನ್ನು. ಅಂದರೆ ಏನು ಸರ್ಪ್ರೈಸ್? ಹೀಗೆ ಏನೋ ಇದೆ ಬಿಡಿ ಶಕ್ತಿ ಮೇಡಮ್ ಎಂದವ ದಿಂಬಿಗೆ ತಲೆ ಇಟ್ಟು ಕಣ್ಮುಚ್ಚಿದ. ಹ್ಞೂ, ನಾಳೆ ಒಂದಿನ ಕಾಯಬೇಕು ಅಲ್ವಾ ಎಂದಳು ಅವನೆದೆಗೆ ತಲೆ ಇಟ್ಟು. ನಾಡಿದ್ದು ರಾತ್ರಿವರೆಗೂ ಕಾಯಬೇಕು ಮನದಲ್ಲೇ ಎಂದುಕೊಂಡವ ಅವಳನ್ನು ಬಳಸಿ ನಿದ್ದೆಗೆ ಜಾರಿದ. ಅವ ಆ ದಿನವನ್ನು ಸುಂದರವಾಗಿರಿಸಲು ಯೋಚಿಸಿದ್ದ. ಆದರೆ ರಣದೇವ್ನ ಮಗ ಶಾನ್ ಬೇರೆ ಏನನ್ನೋ ಯೋಚಿಸಿದ್ದ. ಯಾರ ಯೋಜನೆ ಸಫಲವಾಗುವುದೋ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.